ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಡೈಲಿ numerology ಭವಿಷ್ಯ ಬಗ್ಗೆ ತಿಳಿಸ್ಕೊಡ್ತೀನಿ. ಇವತ್ತು ತಾರೀಕು 23/9/2025. ಇವತ್ತು ಸೈಕಿಕ್ 5, ಡೆಸ್ಟಿನಿ 5. ಇವತ್ತು ಒಂದು ವಿಶೇಷವಾದ ದಿನ, ದೇವರ ಅನುಗ್ರಹ ಪಡೆದ ದಿನ ಅಂತ ಹೇಳ್ಬೋದು. ಸೈಕಿಕ್ ಡೆಸ್ಟಿನಿ 5 5 ಬಂದಿರೋದ್ರಿಂದ ಒಂದು ಅದ್ಭುತವಾದ ಒಂದು ಒಳ್ಳೆ ದಿವಸ ಇದು. ಯಾರಿಗೆಲ್ಲ ಇವತ್ತು ಚೆನ್ನಾಗಿರುತ್ತೆ ಅಂತ ಡೇಟ್ ವೈಸಲ್ಲಿ ನೋಡಬೇಕು ಅಂದರೆ 1 to 25 age ಇರೋರಿಗೆ 1 3 4 5 6 ಇವರ 5 ಜನಕ್ಕೂ ತುಂಬ ಅಚ್ಚುಕಟ್ಟಾಗಿರುತ್ತೆ. ಅದರಲ್ಲಿ 5ನೇ ತಾರೀಕು ಹುಟ್ಟಿದವರಿಗೆ ಡಬಲ್ ಪಟ್ಟು ಸಂತೋಷ, ಸಕ್ಸಸ್ ಸಿಕ್ಕುತ್ತೆ. ಅದೇ ಥರ 25ರಿಂದ 50 ಏಜ್ ಇರೋರಿಗೆ ಯಾರಿಗೆಲ್ಲ ಒಳ್ಳೆ ದಿವಸ ಅಂತ ಅಂದ್ಕೊಂಡ್ರೆ 1 3 4 5 6 7 8 9 ಇಷ್ಟೂ ಜನಕ್ಕೂ ಇವತ್ತು ಅಚ್ಚುಕಟ್ಟಾದ ದಿವಸ. ಅದರಲ್ಲಿ 5ನೇ ತಾರೀಕು ಹುಟ್ಟಿದವರಿಗೆ ಒಂಥರ ತುಂಬಾ ಜಾಸ್ತಿ ಡೈರೆಕ್ಟ್ ಸಕ್ಸಸ್ ಅವ್ರಿಗೆ ಇವತ್ತು ಇರುತ್ತೆ. 50 to 75 ಏಜಲ್ಲಿರೋರಿಗೆ ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂದರೆ 1 3 4 5 6 ಇದರಲ್ಲಿ 5 ಜನಕ್ಕೂ ಇವತ್ತು ಅಚ್ಚುಕಟ್ಟಾದ ದಿವಸ, ಸಕ್ಸಸ್ಫುಲ್ ಡೇ. ಅವ್ರು ಅಂದ್ಕೊಂಡ ಕಾರ್ಯ ಎಲ್ಲ ನೆರವೇರುತ್ತೆ. ಅದರಲ್ಲಿ 5ನೇ ತಾರೀಕು ಹುಟ್ಟಿದವರಿಗೆ ಡಬಲ್ ಪಟ್ಟು ಸಂತೋಷ, ಸಕ್ಸಸ್ ಎಲ್ಲ ಸಿಕ್ಕುತ್ತೆ. Thank you. ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.